ಆಗ್ಬೇಕಾದ್ರೆ ಜಗದೀಶ್ ಶೆಟ್ಟರ್ ಗೆಲ್ಲಬೇಕು, ಮಂತ್ರಿನೂ ಆಗ್ಲೇಬೇಕು, ರಾಜ್ಯಸಭಾ ಸದಸ್ಯ ಈರಣ್ಣ ಕಡಾಡಿ ಹೇಳಿಕೆ. ಕರ್ನಾಟಕ ರಾಜ್ಯದಲ್ಲಿ ಲೋಕಸಭಾ ಚುನಾವಣೆ ತುಂಬಾನೇ ರಂಗೇರಿದ್ದು, ಹೈ ವೋಲ್ಟೇಜ್ ಕ್ಷೇತ್ರ ಬೆಳಗಾವಿ ಲೋಕಸಭಾ ಕ್ಷೇತ್ರದಲ್ಲಿಯೂ ಕಾಂಗ್ರೆಸ್ ಮತ್ತು ಬಿಜೆಪಿ ನಡುವೆ ನೇರ ಸ್ಪರ್ಧೆ ಏರ್ಪಟ್ಟಿದೆ. ಇಂದು ಬಿಜೆಪಿ ಅಭ್ಯರ್ಥಿ ಜಗದೀಶ್ ಶೆಟ್ಟರ್ ಪರ ಬ್ಯಾಟ್ ಬೀಸಿದ ರಾಜ್ಯಸಭಾ ಸದಸ್ಯ ಈರಣ್ಣ ಕಡಾಡಿ ಯವರೊಂದಿಗೆ ನಮ್ಮ ನ್ಯೂಸ್ ಸಮೂಹದ ರಾಜ್ಯ ಉಪಸಂಪಾದಕ ಬಸವರಾಜ್ ಮುಕ್ತವಾಗಿ ಸಂದರ್ಶನ ಮಾಡಿ ಹಲವಾರು ಪ್ರಶ್ನೆಗಳಿಗೆ ಉತ್ತರ ಪಡೆದಿದ್ದಾರೆ.
ಏನಿವತ್ತು ದೇಶಾದ್ಯಂತ ಲೋಕಸಭಾ ಚುನಾವಣೆಯ ಸಾಕಷ್ಟು ಒಂದ್ ರೀತಿ ಆ, ರಂಗು, ವಿಶೇಷವಾಗಿ ಕರ್ನಾಟಕ ರಾಜ್ಯದಲ್ಲೂ ಸಹ ಸಾಕಷ್ಟು ಚುನಾವಣಾ ರಂಗು ಸಾಕಷ್ಟು ರಂಗೇರಿದೆ. ಇಂತಹ ಸಂದರ್ಭದಲ್ಲಿ ಕರ್ನಾಟಕ ರಾಜ್ಯದಲ್ಲಿ ಅತ್ಯಂತ ಹೈ ವೋಲ್ಟೇಜ್ ಲೋಕಸಭಾ ಕ್ಷೇತ್ರ ಬೆಳಗಾವಿ ಮತ್ತೆ ಚಿಕ್ಕೋಡಿ ಆ, ಲೋಕಸಭಾ ಕ್ಷೇತ್ರ. ವಿಶೇಷವಾಗಿ ಆ ಬಿಜೆಪಿ ಆ ರಾಜ್ಯ ಮಟ್ಟದ ಒಂದ್ ರೀತಿ ನಾಯಕರು, ವಿಶೇಷವಾಗಿ ಒಂದ್ ರೀತಿ ಆ, ರಾಜ್ಯಸಭಾ ಸದಸ್ಯರಾಗಿದ್ದಂತ ಈರಣ್ಣ ಕಡಾಡಿ ಅವರು ಸಹ ಒಂದ್ ರೀತಿ ಈ ಕಡೆ ಭಾಗದ ಲೋಕಸಭಾ ಸದಸ್ಯ ಅಭ್ಯರ್ಥಿಗಳ ಬಿಜೆಪಿ ಅಭ್ಯರ್ಥಿಗಳ ಬಗ್ಗೆ ಸಾಕಷ್ಟು ಬಿರುಸಿನ ಪ್ರಚಾರ ನಡೆಸ್ತಾವ್ರೆ. ಈಗ ಒಂದು ಬೆಳಗಾವಿ ಲೋಕಸಭಾ ಕ್ಷೇತ್ರದಲ್ಲಿದ್ರೆ ಯಾವ ರೀತಿ ಚುನಾವಣೆ ನಡೆದಿದೆ, ಮತ್ತೆ ಯಾವ ರೀತಿ ಪಕ್ಷದ ಅಭ್ಯರ್ಥಿಗಳ ಬಲಾಬಲ ಹೇಗಿದೆ, ಮತ್ತೆ ಏನೇನು ಅವ್ರು ಪಕ್ಷದ ಅಭ್ಯರ್ಥಿ ಗೆಲ್ಲೋದಕ್ಕೆ ಯಾವ್ಯಾವ ಕಾರ್ಯತಂತ್ರ ಹೂಡಿದಾರೆ ಬಗ್ಗೆ ಸಮಗ್ರವಾಗಿ ಚರ್ಚೆ ಮಾಡೋಣ ಬನ್ನಿ. ಸರ್ ನಮಸ್ತೆ. ಸರ್ ಹೇಳಿ ಸರ್, ವಿಶೇಷವಾಗಿ ಒಂದ್ ರೀತಿ ಬೆಳಗಾವಿ ಅಂತಕ್ಕಂಥದ್ದು ಸಾಕಷ್ಟು ಇದು, ತಾವು ಸಹ ಬೆಳಗಾವಿ ಲೋಕಸಭಾ ಕ್ಷೇತ್ರದ ಆಕಾಂಕ್ಷಿಯಾಗಿದ್ರಿ. ಎಲ್ಲ ಒಂದ್ ಕಡೆ ಜಗದೀಶ್ ಶೆಟ್ಟರ್ ಅವರು ಹಿರಿಯ ರಾಜಕಾರಣಿಗಳಿಗೆ ಕೊಟ್ಟಿದೆ, ವಿಶೇಷವಾಗಿ ಅವ್ರನ್ನ ಅಭ್ಯರ್ಥಿಯಾಗಿ ಗೆಲ್ಲಿಸ್ಬೇಕು ಅಂತ ಹೇಳ್ಬಿಟ್ಟು ಸಾಕಷ್ಟು ತಾವು ಸಹ ಪಣ ತೊಟ್ಟಿದ್ದೀರ.
ಬೆಳಗಾವಿ ಇದೊಂದು ಮೂರು ರಾಜ್ಯಗಳ ಗಡಿಯಲ್ಲಿರ್ತಕ್ಕಂಥ ಒಂದು ದೊಡ್ಡ ಜಿಲ್ಲೆ. ಹೀಗಾಗಿ ಬೇರೆ ಲೋಕಸಭೆಗಳಿಗಿಂತ ಇದೊಂದು ವಿಚಿತ್ರವಾದಂತ ವಿಭಿನ್ನವಾದಂತ ಒಂದು ಲೋಕಸಭಾ ಕ್ಷೇತ್ರ ಅಂತ ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ. ರಾಜ್ಯದ ಗಮನವನ್ನ ಸೆಳೆಯತಕ್ಕಂಥ ಕ್ಷೇತ್ರ ಅಂದ್ರೆ ಒಂದು ಭಾಷೆಯ ವಿಚಾರದಲ್ಲಿ, ಗಡಿಯ ವಿಚಾರದಲ್ಲಿ ಮತ್ತು ಇತ್ತೀಚೆಗೆ ಸುವರ್ಣಸೌಧ ರಚನೆಯಾಗಿ ಪ್ರತಿ ವರ್ಷ ಇಲ್ಲಿ ನಡೀತಕ್ಕಂಥ ಚಳಿಗಾಲದ ಅಧಿವೇಶನದ ಕಾರಣದಿಂದ ಒಂದು ಗಮನ ಸೆಳೀತಕ್ಕಂಥ ಒಂದು ಲೋಕಸಭಾ ಕ್ಷೇತ್ರ. ಹೀಗಾಗಿ ರಾಜಕೀಯವಾಗಿಯೂ ಬಹಳಷ್ಟು ಪ್ರಾಬಲ್ಯವನ್ನು ಹೊಂದಿರತಕ್ಕಂಥ ಕ್ಷೇತ್ರ. ಆದ್ರೆ ಒಂದು ಹೇಳಲಿಕ್ಕೆ ಬಯಸ್ತೇನೆ, ಯಾವಾಗ ಹತ್ತೊಂಬತ್ ನೂರ ತೊಂಬತ್ತೆಂಟರಲ್ಲಿ ರೈತ ನಾಯಕರಾಗಿರ್ತಕ್ಕಂಥ ದಿವಂಗತ ಬಾಬಾಗೌಡ ಪಾಟೀಲ್ರು ಒಂದು ಬಾರಿ, ಆದ್ಮೇಲೆ ಸುರೇಶ್ ಅಂಗಡಿ ಅವರು, ದಿವಂಗತ ಸುರೇಶ್ ಅಂಗಡಿ ಅವರು ನಾಲ್ಕು ಬಾರಿ ಲೋಕಸಭಾ ಕ್ಷೇತ್ರವನ್ನು ಪ್ರತಿನಿಧಿಸಿದರು. ಅದರ ನಂತರ ಕಳೆದ ಉಪಚುನಾವಣೆಯಲ್ಲಿ ಅವರ ಶ್ರೀಮತಿ ಮಂಗಳಾ ಅಂಗಡಿ ಅವರು ಕೂಡ ಒಂದು ಬಾರಿ, ಹೀಗಾಗಿ ಆರು ಬಾರಿ ಭಾರತೀಯ ಜನತಾ ಪಾರ್ಟಿ ತನ್ನ ಅಸ್ತಿತ್ವವನ್ನ ಕಾಯ್ದುಕೊಂಡು ಬಂದಿದೆ. ಈ ಚುನಾವಣೆಯಲ್ಲೂ ಕೂಡ ನಾವು ನಮ್ಮ ಭಾರತೀಯ ಜನತಾ ಪಾರ್ಟಿಯ ಧ್ವಜವನ್ನು ಹಾರಿಸ್ತೇವೆ. ಜಗದೀಶ್ ಶೆಟ್ಟರ್ನ ಗೆಲ್ಲಿಸೋದ್ರ ಮುಖಾಂತರ ಸನ್ಮಾನ್ಯ ನರೇಂದ್ರ ಮೋದಿ ಅವರ ಕೈಗಳನ್ನು ನಾವು ಬಲಪಡಿಸ್ತೇವೆ.
ಸರ್, ಈಗ ಪ್ರಸ್ತುತ ಬಿಜೆಪಿ ಅಭ್ಯರ್ಥಿ ಜಗದೀಶ್ ಶೆಟ್ಟರ್ ಅವರ ಪರ ಇರ್ತಕ್ಕಂಥದ್ದು, ವಿಶೇಷವಾಗಿ ಒಂದ್ ರೀತಿ ಅವರ ವಿರೋಧ ಒಂದ್ ರೀತಿ ಕಾಂಗ್ರೆಸ್ ಅಭ್ಯರ್ಥಿ ಆಗಿರ್ತಕ್ಕಂಥದ್ದು ಮೃಣಾಲ್ ಹೆಬ್ಬಾಳ್ಕರ್. ವಿಶೇಷವಾಗಿ ಮೃಣಾಲ್ ಹೆಬ್ಬಾಳ್ಕರ್ ಅವರು ಲಕ್ಷ್ಮೀ ಹೆಬ್ಬಾಳ್ಕರ್ ಅವರ ಸುಪುತ್ರರು. ವಿಶೇಷವಾಗಿ ಪಂಚಮಸಾಲಿ ಸಮುದಾಯ ಅಂತಕ್ಕಂಥ ಮೀಸಲಾತಿ ಬಂದಾಗ ನೀವು ಅವರು ಒಟ್ಟಾಗಿ ಹೋರಾಟ ಮಾಡಿದ್ರ. ವಿಶೇಷವಾಗಿ ಎಲ್ಲ ಒಂದ್ ಕಡೆ ಆ ಯಾವ ರೀತಿ ಸರ್ ಈ ರೀತಿ ಒಂದ್ ರೀತಿ ಪಂಚಮಸಾಲಿ ಸಮುದಾಯದ ಒಂದ್ ರೀತಿ ಬೆಲ್ಟ್ ಇಡಬೇಕಾಗುತ್ತೆ, ಒಂದ್ ರೀತಿ ನಿಮ್ಮ ಬಿಜೆಪಿ ಅಭ್ಯರ್ಥದ ಇಡಬೇಕಾಗುತ್ತೆ, ಯಾವ ರೀತಿ ಸರ್? ಸ್ವಲ್ಪ ದ್ವಂದ್ವಕ್ಕೆ ಸಿಲುಕಿಲ್ವಾ ತಾವು?
ನಾನು ರಾಜಕೀಯವಾಗಿ ಭಾರತೀಯ ಜನತಾ ಪಾರ್ಟಿಯ ಒಬ್ಬ ಸಾಮಾನ್ಯ ಕಾರ್ಯಕರ್ತ. ಪಕ್ಷ ನನ್ನನ್ನು ರಾಜ್ಯಸಭಾ ಸ್ಥಾನಕ್ಕೆ ಕೂಡಿಸಿದೆ. ಹೀಗಾಗಿ ನನ್ನ ನಿಷ್ಠೆ ಏನಿದ್ರು ಅದು ಭಾರತೀಯ ಜನತಾ ಪಾರ್ಟಿ. ಸಮಾಜದ ವಿಷಯ ಬಂದಾಗ, ಹೋರಾಟದ ವಿಷಯ ಬಂದಾಗ ಪಕ್ಷಾತೀತವಾಗಿ ನಾವು ಯೋಚನೆ ಮಾಡ್ಬೇಕಾಗ್ತದೆ. ಆ ಸಂದರ್ಭದಲ್ಲಿ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಕೂಡ ಈ ಹೋರಾಟದಲ್ಲಿ ಪಾಲ್ಗೊಂಡಿದ್ದಾರೆ. ನಾನು ಕೂಡ ಒಬ್ಬ ಸಮಾಜದ ಮುಖಂಡನಾಗಿ, ಪಕ್ಷದ ಮುಖಂಡನಾಗಿ ನಾನು ಕೂಡ ಹೋರಾಟದಲ್ಲಿ ಪಾಲ್ಗೊಂಡಿದ್ದೇನೆ. ಹೀಗಾಗಿ ನಾವು ಎರಡನ್ನ ನೋಡುವಂತ ದೃಷ್ಟಿಕೋನ ಬೇರೆ ಬೇರೆ ಇದೆ. ಸಮಾಜದ ವಿಷಯ ಬಂದಾಗ ನಾವು ಸಂಘಟಿತರಾಗ್ತೀವಿ, ಸಮಾಜದ ಹಕ್ಕನ್ನು ಕೇಳ್ತೀವಿ ನಮ್ಮ ಸಮಾಜ ಜನರಿಗೆ. ಪಕ್ಷದ ವಿಚಾರ ಬಂದಾಗ ನನ್ನ ಪಕ್ಷ ನಿಷ್ಠೆಯನ್ನ ನನ್ನ ವಿರೋಧಿಗಳು ಕೂಡ ಪ್ರಶ್ನೆ ಮಾಡಲಾರದ ಮಟ್ಟಿಗೆ ನಾನು ಗಟ್ಟಿಯಾಗಿದ್ದೇನೆ. ನನ್ನ ಪಕ್ಷದ ವಿಚಾರವನ್ನ ಅತ್ಯಂತ ಕರಾರುವಕ್ಕಾಗಿ, ಅಥೆಂಟಿಕ್ ಆಗಿ ನಾವು ಪ್ರತಿಪಾದನೆಯನ್ನ ಮಾಡ್ತೇನೆ.
ಬೆಳಗಾವಿ ಲೋಕಸಭಾ ಕ್ಷೇತ್ರದ ಬಗ್ಗೆ ತಾವು ಸಹ ಒಂದ್ ರೀತಿ ಸಮಗ್ರ ಅಭಿವೃದ್ಧಿ ಬಗ್ಗೆ ಸಾಕಷ್ಟು ಕನ್ಸ್ಕೊಂಡಿದ್ದೀರಾ. ಜಗದೀಶ್ ಶೆಟ್ಟರ್ ಅವರು ಹಿರಿಯ ರಾಜಕಾರಣಿಗಳು, ಅವ್ರ ಮೂಲಕ ಆದ್ರೂ ಬೆಳಗಾವಿ ಸಮಗ್ರ ಅಭಿವೃದ್ಧಿಗೆ ನಿಮ್ಮ ಅಭಿವೃದ್ಧಿಯ ಕನಸುಗಳ ರೂಪುರೇಷೆಗಳೇನು ಸರ್?
ಒಂದು, ನಾನು ಈಗಾಗಲೇ ರಾಜ್ಯಸಭಾ ಸದಸ್ಯ ಇರುವುದರಿಂದ ಮತ್ತು ನನ್ನದು ಇನ್ನೂ ಎರಡು ವರ್ಷ ಅವಧಿ ಇರೋದ್ರಿಂದ ನನಗೆ ಯಾವುದೇ ತೊಂದರೆ ಇಲ್ಲ ಲೋಕಸಭೆಯಲ್ಲಿ ಕೆಲಸ ಮಾಡಲಿಕ್ಕೆ. ಜೊತೆಗೆ ಅನುಭವ ಇರತಕ್ಕಂತ ಹಿರಿಯರಾಗಿರ್ತಕ್ಕಂಥ ಮುಖ್ಯಮಂತ್ರಿಗಳಾಗಿ, ವಿರೋಧ ಪಕ್ಷ ನಾಯಕರಾಗಿ, ಸಭಾಧ್ಯಕ್ಷರಾಗಿ, ಮಂತ್ರಿಗಳಾಗಿ, ಈ ಜಿಲ್ಲೆಯ ಉಸ್ತುವಾರಿ ಸಚಿವರಾಗಿ ಕೆಲಸ ಮಾಡಿದಂತ ಒಬ್ಬ ಅನುಭವಿ ರಾಜಕಾರಣಿ ನಮ್ಮ ಜೊತೆಗಿರೋದ್ರಿಂದ ನಾವು ಅವರು ಸೇರಿ ಈ ಜಿಲ್ಲೆಯ ಒಟ್ಟು ಅಭಿವೃದ್ಧಿ ದೃಷ್ಟಿಯಿಂದ ಏನೇನು ಕೆಲಸ ಮಾಡಬೇಕು ಆ ಎಲ್ಲ ಕೆಲಸಗಳನ್ನ ನಾವು ಮುಂದುವರಿಸ್ತೀವಿ.
ಈಗ ಮೊನ್ನೆ ತಾನೇ ಒಂದ್ ರೀತಿ ಮಹಿಳೆಯರ ಬಗ್ಗೆ ಒಂದ್ ರೀತಿ ವಿಶೇಷವಾಗಿ ಪೆಗ್ ಪಾಲಿಟಿಕ್ಸ್ ಅಂತ ಜಾಸ್ತಿ ಆಗ್ತಾ ಇದೆ ಸರ್, ಇತ್ತೀಚೆಗೆ ಚರ್ಚೆ ನಡೀತಾ ಇರೋದು. ನಿಮ್ಮ ಪಕ್ಷದ ವಿಶೇಷವಾಗಿ ಮಾಜಿ ಶಾಸಕರಾಗಿದ್ದಂತ ಸಂಜಯ್ ಪಾಟೀಲ್ ಅವರೇ ಸಂಬೋಧನೆ ಮಾಡಿರ್ತಕ್ಕಂಥದ್ದು, ಇದ್ರ ಬಗ್ಗೆ ನಿಮ್ ಪ್ರತಿಕ್ರಿಯೆ ಸರ್?
ಒಂದು, ಅದ್ರ ಬಗ್ಗೆ ಈಗಾಗಲೇ ಅವರು ಪ್ರತಿಕ್ರಿಯೆಯನ್ನು ಕೊಟ್ಟಿದ್ದಾರೆ. ಹೀಗಾಗಿ ನಾನು ಅಂತ ಡರ್ಟಿ ಪಾಲಿಟಿಕ್ಸ್ಗೆ ಹೋಗೋಕೆ ಇಚ್ಛೆ ಪಡೋದಿಲ್ಲ.